ಹಾಯ್, ನಮಸ್ಕಾರ ಎಲ್ಲ ವಿದ್ಯಾರ್ಥಿಗಳಿಗೆ. ಕರ್ನಾಟಕ ಎಜುಕೇಷನ್ ಬೋರ್ಡ್ ಸಿಲೆಬಸ್ನಲ್ಲಿ 2023-24ನೇ ಸಾಲಿನಿಂದ ಕಳೆದ ಹಲವಾರು ವರ್ಷಗಳ ವಾರ್ಷಿಕ ಪರೀಕ್ಷೆಯ ಆಧಾರದ ಮೇಲೆ ಇಂಗ್ಲೀಷ್ ಮೀಡಿಯಂ ಸೋಷಿಯಲ್ ಸೈನ್ಸ್ ವಿಷಯದ 3 ಮತ್ತು 4 ಅಂಕಗಳಿಗೆ ಕೇಳಲಾದಂತಹ ಬಹಳ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಹಂಚಿಕೊಳ್ಳಲು ಬಂದಿದ್ದೇನೆ. ಒಟ್ಟಾರೆಯಾಗಿ 33 ಅಧ್ಯಾಯಗಳನ್ನು ಹೊಂದಿರುವಂತಹ ನಿಮ್ಮ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟು ದಿನಕ್ಕೆ 4 ಅಧ್ಯಾಯಗಳಂತೆ ಪ್ರತಿ ಲೆಸನ್ನಿಂದ ರಿಪೀಟ್ ಆದಂಥ ಪ್ರಶ್ನೆಗಳನ್ನು ಪ್ರಿಪೇರ್ ಮಾಡಿದ್ದೇನೆ. ನೇರವಾಗಿ ಮೊದಲನೇ ಲೆಸನಲ್ಲಿ ಕೇಳಲಾದಂಥ ಪ್ರಶ್ನೆಗಳನ್ನೇ ನೋಡೋಣ. ಫಸ್ಟ್ ಲೆಸನ್ ಬಂದು Adventure of the Europeans to India. ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಕ್ಷಮೆ ಇರಲಿ. ಅದರಲ್ಲಿ ಮೊದಲನೇ ಪ್ರಶ್ನೆ, What were the results of the Battle of Buxar? ತುಂಬ ಸಲ ರಿಪೀಟ್ ಆಗಿರುವಂಥ ಪ್ರಶ್ನೆ. ಬಕ್ಸಾರ್ ಬ್ಯಾಟಲ್ ಮೇಲೆ ಫಿಕ್ಸ್ ಕ್ವಶನ್ ಬರುತ್ತೆ. ಆಮೇಲೆ ಎರಡನೇ ಪ್ರಶ್ನೆ ಬಂದು, Which were the factors that helps Europeans to discover new sea route to India? ಆಮೇಲೆ ಮೂರನೇ ಪ್ರಶ್ನೆ ಬಂದು, Name the spices of India that had a greater demand in Europe. ಆಮೇಲೆ ನಾಲ್ಕನೇ ಪ್ರಶ್ನೆ, Scientific developments led to the sea voyages, justify this statement. So ಮೂರನೇ ಪ್ರಶ್ನೆ ಮತ್ತು ನಾಲ್ಕನೇ ಪ್ರಶ್ನೆ ಆಲ್ಮೋಸ್ಟ್ ಸೇಮ್ ಇದ್ದಾವೆ, ಸ್ವಲ್ಪ ಕೇಳುವ ವೇ ಮಾತ್ರ ಚೇಂಜ್ ಆಗಿದೆ ಅಷ್ಟೇ. ಆಮೇಲೆ ಪ್ರಶ್ನೆ ಸಂಖ್ಯೆ 5, Explain the system of dual government or explain dual government of Robert Clive. So ಒಂದೇ ಪ್ರಶ್ನೆನ ಎರಡು ರೀತಿಯಾಗಿ ಕೇಳಿದ್ದಾನೆ. ಸೊ ನೀವು ಅರ್ಥ ಮಾಡಿಕೊಂಡು ಸರಿಯಾಗಿ ಓದ್ಕೊಂಡು ಉತ್ತರ ಮಾಡಬೇಕಾಗುತ್ತೆ. ಆಮೇಲೆ ಆರನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಈ ಒಂದು ಲೆಸನಲ್ಲಿ ಕೇಳಲಾದಂಥ ಕೊನೆಯ ಪ್ರಶ್ನೆ, ಇಂಪಾರ್ಟೆಂಟ್ ಕ್ವಶನ್, ಕೊನೆಯ ಪ್ರಶ್ನೆ, that is about Plassey battle. ಅಂದರೆ state the causes and results of the Battle of Plassey. ಅಂದರೆ ನಿಮ್ಮ ಎಕ್ಸಸೈಸ್ ಪಾರ್ಟಲ್ಲೂ ಈ ಒಂದು ಪ್ರಶ್ನೆ ಇದೆ. ಸೊ ನೀವು ಇಂಪಾರ್ಟೆಂಟಾಗಿ ಈ ಒಂದು ಲೆಸನಲ್ಲಿ ನೋಡಬೇಕಾದಂತಹ ಪ್ರಶ್ನೆಗಳು ಯಾವ ಅಂದರೆ Battle of Buxar, Battle of Plassey, dual government. So ಇವು ಮೋಸ್ಟ್ ಇಂಪಾರ್ಟೆಂಟ್ ಆಗಿದೆ. ಮೇಲ್ಗಡೆ ಇರುವಂಥ ಮೂರು ಪ್ರಶ್ನೆಗಳು 2 ಮಾರ್ಕ್ಸಲ್ಲಿ ಕೇಳಿರೋಂಥ ಪ್ರಶ್ನೆಗಳಾಗಿವೆ. ಉಳಿದಂತೆ 3 ಮಾರ್ಕ್ಸು ಆಮೇಲೆ 2 ಮಾರ್ಕ್ಸಲ್ಲಿ ರಿಪೀಟ್ ಆದಂಥ ಪ್ರಶ್ನೆಗಳೇ. ನೀವು ಮೋಸ್ಟ್ ಇಂಪಾರ್ಟೆಂಟು ಬಕ್ಸಾರ್ ಮತ್ತು ಪ್ಲಾಸಿನ ಸರಿಯಾಗಿ ನೀಟಾಗಿ ಓದ್ಕೋಬೇಕಾಗುತ್ತೆ. Lesson number second, the extension of British rule. ಈ ಒಂದು ಲೆಸನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಅಂದರೆ ಸಬ್ಸಿಡರಿ ಅಲಯನ್ಸ್. ಸಬ್ಸಿಡರಿ ಅಲಯನ್ಸ್ ಬಗ್ಗೆ ಎಲ್ಲನೂ ತಿಳ್ಕೊಬೇಕಾಗುತ್ತೆ, ಪ್ರತಿಯೊಂದನ್ನು ಓದಬೇಕಾಗುತ್ತೆ. ಸೊ ಈ ಒಂದು ಲೆಸನಲ್ಲಿ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಮೊದಲನೇ ಪ್ರಶ್ನೆ ಯಾವುದಂದರೆ, What were the conditions of subsidiary alliance? Conditions of subsidiary ಅಂತಂದರೆ ಸಬ್ಸಿಡರಿ ಅಲಯನ್ಸ್ಗೆ ನೀವು ಒಳಗಾಗಬೇಕಾದ್ರೆ ಅಲ್ಲಿ ಬರುವಂಥ, ಅಲ್ಲಿ ಇಂಪ್ಲಿಮೆಂಟ್ ಆದಂತಹ ಕಂಡೀಷನ್ಸ್ ಏನೇನು, ಏನೇನು ಎಫೆಕ್ಟ್ಸ್ ಆಗುತ್ತೆ, ಅದನ್ನೆಲ್ಲ ನೀಟಾಗಿ ಓದ್ಕೋಬೇಕಾಗುತ್ತೆ. ಪ್ರಶ್ನೆ second, How did subsidiary alliance control Indian provinces? And ಪ್ರಶ್ನೆ number 3, What were the terms to be followed by the state accepting the subsidiary alliance? ಮೂರು ಪ್ರಶ್ನೆಗಳು ಸೇಮ್ ಪ್ರಶ್ನೆಗಳು, ಆದರೆ ಕೇಳುವ ವೇ ಮಾತ್ರ ಚೇಂಜ್ ಆಗಿದೆ. ನೀವು ಸಬ್ಸಿಡರಿ ಅಲಯನ್ಸ್ ಬಗ್ಗೆ ನೀಟಾಗಿ ಓದ್ಕೋಬೇಕಾಗುತ್ತೆ. ಎರಡನೇ ಲೆಸನ್ ಮೇಲೆ ಕೇಳಿದಂತಹ ಲಾಂಗ್ ಪ್ರಶ್ನೆ ಯಾವುದು ಅಂದರೆ ಇದೊಂದೇ.
Lesson number 3, the impact of British rule in India. ಇದರಲ್ಲಿ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಅಂದರೆ ಬ್ರಿಟಿಷ್ ಎಜುಕೇಷನ್ ಪಾಲಿಸಿ ಮೇಲೆ ಒಂದು, ಆಮೇಲೆ ರೆವೆನ್ಯೂ ಸಿಸ್ಟಮ್ ಮೇಲೆ ಒಂದು ಕ್ವಶನ್. ಈ ಎರಡು ಕ್ವಶನಲ್ಲಿ ಯಾವುದಾದ್ರೂ ಒಂದು ರಿಪೀಟ್ ಆಗುತ್ತೆ ಅಥವಾ ಎರಡು ಕೂಡ ಬರ್ಬೋದು. ಸೊ ಮೊದಲನೇ ಪ್ರಶ್ನೆ, explain how land revenue system of British affected the Indian farmers. No, so ಈ ಒಂದು ಲೆಸನಲ್ಲಿ ಬರುವಂಥ ಈ ಮಹಲ್ವಾರಿ ಸಿಸ್ಟಮು, ಜಮೀನ್ದಾರಿ ಸಿಸ್ಟಮು, ಆಮೇಲೆ ಒಂದು ಮೂರು ರೆವಿನ್ಯೂ ಸಿಸ್ಟಮ್ ಬರುತ್ತೆ. ಸೊ ಅವುಗಳನ್ನು ನೀವು ನೀಟಾಗಿ ಓದ್ಕೋಬೇಕಾಗುತ್ತೆ. ಆಮೇಲೆ ಎರಡನೇ ಪ್ರಶ್ನೆ ಬಂದು, what were the impact of British education in India? ಇದೇ ಪ್ರಶ್ನೆಯನ್ನು ಇನ್ನೂ ಬೇರೆ ರೀತಿಯಲ್ಲಿ ಕೇಳೋದಾದರೆ, the British education system created a new generation of Indians with the progressive attitude, justify. ಆಮೇಲೆ ಇನ್ನೊಂದು ರೀತಿಯಲ್ಲಿ, mention the reforms brought about by the British in a field of education. So British ಎಜುಕೇಷನನ್ನು implement ಮಾಡಿದಾಗ ಭಾರತದಲ್ಲಿ ಆದಂತಹ ಬದಲಾವಣೆ ಅಥವಾ ಅದರಿಂದ ಆದಂತಹ ಬದಲಾವಣೆಗಳನ್ನು, ಅಂದರೆ ಬ್ರಿಟಿಷ್ ಎಜುಕೇಷನ್ ಪಾಲಿಸಿ ಏನಿದೆಯಲ್ಲ ಈ ಒಂದು ಲೆಸನಲ್ಲಿ, ಅದನ್ನು ಸಂಪೂರ್ಣವಾಗಿ ಓದ್ಕೋಬೇಕಾಗತ್ತೆ. ಅಂದರೆ most of the time repeat ಆಗಿರುವಂಥ ಈ ಪ್ರಶ್ನೆ ಆಗಿರುತ್ತೆ. Lesson number 4, opposition to British rule in Karnataka and Wadiyars of Mysuru. ಇದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಲೆಸನ್ ಆಗುತ್ತೆ. ಈ ಒಂದು ಲೆಸನಿಂದ ಒಂದಾದರೂ ಲಾಂಗ್ ಕ್ವಶನ್ ಬಂದೇ ಬರುತ್ತೆ ಅನ್ನೋದು, ಅಂದರೆ ರಿಪೀಟ್ ಆಗಿರೋ ಪ್ರಶ್ನೆಗಳನ್ನು ನಾವು ನೋಡಿದಾಗ ಗೊತ್ತಾಗುತ್ತೆ. ಸೊ ಈ ಒಂದು ಟಾಪಿಕಲ್ಲಿ ಬರೋದು 4 ಆಂಗ್ಲೋ ಮೈಸೂರು ಯುದ್ಧಗಳು, ಚಿಕ್ಕದೇವರಾಜ ಒಡೆಯರು, ಆಮೇಲೆ ಒಡೆಯರ್ಗಳ ಸಾಧನೆಗಳು, ಆಮೇಲೆ ಅಮರಸುಳ್ಳೆ ಬಂಡಾಯ, ಆಮೇಲೆ ಸುರಪುರ ವೆಂಕಟಪ್ಪ ನಾಯಕ, ಆಮೇಲೆ ಸಂಗೊಳ್ಳಿ ರಾಯಣ್ಣ, ರಾಣಿ ಚೆನ್ನಮ್ಮ. ಸೊ ಈ ಥರ ಟಾಪಿಕ್ಸ್ ಬರುತ್ತೆ. ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಮೊದಲನೇ ಪ್ರಶ್ನೆ ಯಾವುದು ಅಂದರೆ, what were the terms of the Treaty of Srirangapatna? ಅಂದರೆ ಶ್ರೀರಂಗಪಟ್ಟಣ ಟ್ರೀಟಿ ಆಗುತ್ತಲ್ಲ, ಸೊ ಅದ್ರ ಬಗ್ಗೆ ನೀಟಾಗಿ ನೋಡ್ಕೋಬೇಕಾಗುತ್ತೆ. ಎರಡನೇ ಪ್ರಶ್ನೆ, how did Dhondiya Wagh fight against the British? ಇದೇ ಪ್ರಶ್ನೆನ ಇನ್ನೊಂದು ಥರ ಕೇಳೋದಾದರೆ, how did Dhondiya come to power? So Dhondiya Wagh ಬಗ್ಗೆ ಸಂಪೂರ್ಣವಾಗಿ ಓದ್ಕೊಳ್ಳಿ. ಇದು ಒಂದು 3 ಸಲ ರಿಪೀಟ್ ಆಗಿರುವಂಥ ಪ್ರಶ್ನೆ ಇದೆ. ಆಮೇಲೆ ಮೂರನೇ ಪ್ರಶ್ನೆ, explain the rebellion of Bedas of Halagali, Halagali ಬೇಡರ ದಂಗೆಗಳು. ಸೊ ಇದನ್ನು ನೀಟಾಗಿ ಓದ್ಕೋಬೇಕಾಗುತ್ತೆ. ಕೊನೆಯ ಪ್ರಶ್ನೆ, how did Sangolli Rayanna fought against the British? ಇದು ಇತ್ತೀಚೆಗೆ ಕೇಳಲಾದಂತಹ ಎರಡು ಸಲ ಕೇಳಿದಂಥ ಪ್ರಶ್ನೆ ಸಂಗೊಳ್ಳಿ ರಾಯಣ್ಣ ಬಗ್ಗೆ. ಸೊ ಈ 4 ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿವೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಪ್ರತಿ ಸಲ ರಿಪೀಟ್ ಆದಂತಹ ಲಾಂಗ್ ಕ್ವಶನ್ಗಳನ್ನು ಚಾಪ್ಟರ್ ವೈಸ್ ನಾನು ಪ್ರಿಪೇರ್ ಮಾಡಿ ಈ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಿನಕ್ಕೆ 4 ಲೆಸನ್ ಅಂತೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಏನು ಸಹಪಾಠಿಗಳಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ನಿಮಗೇನಾದರೂ ಡೌಟ್ ಇದ್ದರೆ, ಕನ್ಫ್ಯೂಷನ್ ಇದ್ದರೆ, ಮತ್ತೆ ಏನಾದರೂ ಕೇಳುವ ಹಂಬಲ ಇದ್ದರೆ ಕಮೆಂಟ್ ಸೆಕ್ಷನ್ ಓಪನ್ ಇಟ್ಟಿರ್ತೀನಿ. ನೀವೇನಾದರೂ ಕಮೆಂಟ್ ಹಾಕ್ಬೋದು, ನಿಮಗೆ ಬೇಕಾದಂಥ ಡೌಟ್ ಏನಾದರೂ ಇದ್ದರೆ ಕೇಳ್ಬೋದು. ಸೊ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಅಂದರೆ ಪ್ರತಿ ಸಲನೂ ರಿಪೀಟ್ ಆದಂಥ ಪ್ರಶ್ನೆಗಳನ್ನೇ ಈ ಒಂದು ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. 1 ಮಾರ್ಕ್ಸ್ 2 ಮಾರ್ಕ್ಸ್ ಹಾಕೋಬೇಕಂತ ಇದ್ದೀನಿ, ಆದರೆ ಟೈಮ್ ತುಂಬ ಕಡಿಮೆ ಇರೋದ್ರಿಂದ ಲಾಂಗ್ ಪ್ರಶ್ನೆಗಳಿಗೆ ಮಾತ್ರ ಇಂಪಾರ್ಟೆಂಟ್ ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸೊ ನೆಕ್ಸ್ಟು ಏನು ವಿಡಿಯೋಸ್ ಬರುತ್ತೆ ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಒಂದು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.